CHALLAKERE ನಗರದ ಬೆಂಗಳೂರು ರಸ್ತೆಯಲ್ಲಿರುವ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಆಯೋಜಿಸಿದ್ದ ಭಾಗವತ ಸಪ್ತಾಹ ಕಾರ್ಯಕ್ರಮದ ಏಳನೇ ದಿನ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಂ ಸದ್ಗುರುಗಳು ಭಾಗವತದ ಮಹಾಕಾವ್ಯಗಳು ಎಂಬ ವಿಷಯವಾಗಿ ಮಾತನಾಡಿದರು. ಈ ವಿಶೇಷ ಸತ್ಸಂಗ ಸಭೆಯಲ್ಲಿ CHALLAKERE ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ, ನಗರಸಭಾ ಸದಸ್ಯರಾದ ನೇತಾಜಿ ಪ್ರಸನ್ನಕುಮಾರ್, ಮಾಕಂ ಶ್ರೀನಿವಾಸುಲು, ರಮೇಶ್, ರವಿಚಂದ್ರ, ಯತೀಶ್ ಎಂ ಸಿದ್ದಾಪುರ, ಶಾರದಾಶ್ರಮದ ಸದ್ಭಕ್ತರು ಇದ್ರು.
ಅಲ್ಲ, ಜ್ಞಾನವನ್ನು ಕೊಡೋನು, ನಮ್ಮ ಕಣ್ಣನ್ನು ತೆಗೆಸ್ತಕ್ಕಂಥವನು ನಾರದ. ವ್ಯಾಸ ಮುನೀಂದ್ರನ ಹತ್ರಕ್ಕೆ ಬಂದು ಆ ಮಹಾನುಭಾವ ಹೇಳ್ತಾನೆ, ವ್ಯಾಸ, ನೀನು ಮಾಡಬಾರ್ದಾಗಿರ್ತಕ್ಕಂಥದ್ದು ಎಲ್ಲ ಮಾಡಿದೀಯ, ಎಲ್ಲ ವೇದಗಳನ್ನು ಮಾಡಿದೀಯ, ಇನ್ನೇನು ಮಾಡಬೇಕು? ವೇದ ವೇದಗಳನ್ನು ಸಂಸ್ಕರಿಸಿದೀಯ, ಪುರಾಣಗಳನ್ನು ಬರೆದಿದೀಯ, ಅನೇಕ ಗ್ರಂಥಗಳನ್ನು ಬರೆದಿದೀಯ. ಆದರೆ ಯಾವುದನ್ನು ಬರಿಬೇಕಾಗಿತ್ತೋ ಅದನ್ನು ಬರೆದಿಲ್ಲ. ಅದು ಯಾವುದು? ಅದು ಯಾವುದು ಬರೆಯೋದರಿಂದ ನಿನಗೆ ಶಾಂತಿ ಬರುತ್ತೋ, ಯಾವುದು ಬರೋದ್ರಿಂದ ಸಂಪೂರ್ಣತ್ವವು ಉಂಟಾಗುತ್ತೋ ಅಂತ ಭಾಗವತವನ್ನು ನೀನು ಬರೆದಿಲ್ಲ. ಆದ ಕಾರಣ ಬರಿ. ಇದೊಂದು ಸೂಚನೆ, ಇದೊಂದು ಸೂಚನೆ. ಆ ಭಾಗವತದಲ್ಲಿ ಏನಂಥ ಸಂಪೂರ್ಣವಾಗಿ ಅದು ಆ ಸಂಪೂರ್ಣತ್ವವನ್ನು ತೆಗೆತಕ್ಕ ತರತಕ್ಕಂಥ ವಿಷಯ ಏನಿದೆ ಅಲ್ಲಿ ಅಂದ್ರೆ, ಅದರಲ್ಲಿ ಎರಡು ಪ್ರಮುಖವಾಗಿರ್ತಕ್ಕಂಥ ವಿಷಯ ಇದೆ. ಒಂದು, ಭಗವಂತನ ನಾನಾ ರಕವಾಗಿರ್ತಕ್ಕಂಥ ಅವತಾರಗಳ ಬಗ್ಗೆ ವಿವರಣೆ ಇದೆ. ಭಗವಂತ ಹೀಗೆ ಇದ್ದಾನೆ, ಹಾಗೆ ಇದ್ದಾನೆ ಅಂತಂದು ಹೇಳೋಕೆ ಆಗೋದಿಲ್ಲ. ಎಲ್ಲ ರೂಪಗಳು ಅವನದೇ, ಮತ್ತೆ ಯಾವ ರೂಪವೂ ಇಲ್ಲ ಇರ್ತಕ್ಕಂಥವು. ಆದ ಕಾರಣನೇ ವೇದ ಹೇಳುತ್ತೆ, ಸಾಕಾರವೂ ಅವನೇ, ನಿರಾಕಾರವೂ ಅವನೇ. ನಿರಾಕಾರವಾಗಿರ್ತಕ್ಕಂಥ ಆ ಭಗವಂತ ಚೈತನ್ಯ ಶಕ್ತಿ ಯಾವ ರೂಪವನ್ನು ತಾ ತಾಳನ್ನು ತಾಳಬಹುದು, ಎಲ್ಲಿ ಬೇಕಾದರೂ ಹುಟ್ಟಬಹುದು, ಯಾವ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ನೀಡಬೇಕಾದರೂ ಅದು ಮಾಡಬಹುದು. ಸಂಹಾರ ಮಾಡ.